ತಗೊಂಡಿದ್ದೀನಿ. ಇದನ್ನು ಸಣ್ಣ ಕಟ್ ಮಾಡ್ಕೊಳ್ತೀನಿ. ತುಂಬಾ ಸಣ್ಣ ಕಟ್ ಮಾಡ್ಕೋಬೇಕು. ಹಿಂಗಾದರೂ ಕಟ್ ಮಾಡ್ಬೋದು ಅಥವಾ ಇದ್ರ ಮೇಲಾದರೂ ಇಟ್ಕೊಂಡು ಕಟ್ ಮಾಡ್ಬೋದು. ನಾವು ಇದಕ್ಕೆ ಹೆಸರು ಬೇಳೆಗೆ ಮಾಡ್ತೀವಲ್ಲ, ಅದಕ್ಕಿಂತ ತುಂಬಾ ಸಣ್ಣಕ್ಕೆ ಕಟ್ ಮಾಡಬೇಕು. ಇವಾಗ ಈ ಸಮ್ಮರ್ಗೆ ಈ ಥರದವನ್ನೇ ಮಾಡ್ಕೋಬೇಕು ಸ್ನೇಹಿತರೆ. ಬಿಸಿಲು ತುಂಬ ಇದೆ ಈ ಸತಿ. ಇದು ತಂಪಾಗಿ ಆಗುವಂಥದ್ದು, ನಮ್ಮ ಬಾಡಿನ ತಂಪು ಯಾವುದು ಮಾಡುತ್ತೆ ಆ ಥರದನ್ನು ಹುಡುಕಿ ಹುಡುಕಿ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಆಗಿದೆ. 12 ವರ್ಷ ಆಗಿತ್ತಂತೆ ಈ ಥರ ಬಿಸಿಲು ಬರಗಾಲ ಬಂದು. ಈ ಸರಿ ಅಷ್ಟು ಬಿಸಿಲಿದೆ. ಈ ಥರ ಸಣ್ಣ ಕಚ್ಕೋಬೇಕು. ನೋಡಿ, 1-2 ಕಪ್ಪು ಗೋಧಿ ಹಿಟ್ಟು ಹಾಕೊಂಡಿದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಒಂದು ಸೌತೆಕಾಯಿ ಕಟ್ ಮಾಡಿದ್ದೀನಿ. ಬೇಕಾದರೆ ಇನ್ನೂ ಜಾಸ್ತಿ ಕಟ್ ಮಾಡ್ಕೋಬೋದು. ತೀರಾ ನೋಡಿ ಇಷ್ಟು ಸಣ್ಣಕ್ಕೆ ಕಟ್ ಮಾಡಿದ್ದೀನಿ. ತುಂಬ ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಒಂಥರ ನಮಗೆ ಒತ್ತಬೇಕಾದ್ರೆ ಸಿಗುತ್ತೆ. ಆದರೆ ನೀರು ಹಿಂಡೋದೇನು ಬೇಡ, ಫಸ್ಟ್ ನೀರು ಹಾಕೊಳ್ಳೋದು ಬೇಡ. ನಾವು ಸೌತೆಕಾಯಿನ ಹಂಗೆ ಹಸಿಟ್ಟು ಉಪ್ಪು ಮಿಕ್ಸ್ ಆಗೋ ಥರ ನಾವು ಹಾಗೆ ಮಿಕ್ಸ್ ಮಾಡೋಣ. ಆವಾಗ ಇದ್ರ ನೀರೆಲ್ಲ ಸ್ವಲ್ಪ ಬೀಳುತ್ತೆ ಹಿಟ್ಟಿಗೆನೆ. ಇನ್ನು ಉಳಿದಿದ್ದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಈ ಸಮ್ಮರ್ಗಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ಅದು ಸೌತೆಕಾಯಲ್ಲಂತೂ ಏನು ಮಾಡಿದ್ರೂ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಸ್ವಲ್ಪ ಹಿಟ್ಟು ಈ ಥರ ಉಂಡೆ ಆಗೋ ಥರ ಆಗಿದೆ. ಸೌತೆಕಾಯಿ ನೀರನ್ನೆಲ್ಲ ಹಿಟ್ಟು ಹಿಡ್ಕೊಂಡಿದೆ. ಉಪ್ಪು ಹಾಕಿದ್ದೀನಲ್ಲ. ಇವಾಗ ನಾವು ಸ್ವಲ್ಪ ಸ್ವಲ್ಪ ಮಾಮೂಲಿ ನೀರೇನೆ, ತಣ್ಣೀರೇನೆ ನೋಡಿ ಈ ಥರ ಕಲಸಿದ್ದೀನಿ. ಕಲಿಸ್ಬಿಟ್ಟು 1 ಅವರು ಏನಾದರೂ ಪಾತ್ರೆನಾದರೂ ಸರಿ ಕವರ್ ಆದರೂ ಸರಿ ನೀಟಾಗಿ ಮುಚ್ಚಿಟ್ಬಿಡಿ. 1 ಅವರ್ ರೆಸ್ಟ್ ಮಾಡಲಿ ಇದು. ನಾನು ಕವರ್ ಮುಚ್ಚಿಬಿಟ್ಟಿರ್ತೀನಿ. ಪಾತ್ರೆ ಮುಚ್ಚಿದ್ರೆ ಆ ಕಡೆ ಈ ಕಡೆ ಸ್ವಲ್ಪ ಇದಾಗುತ್ತೆ. ನಾನು ಹಾಗೇನೆ ಕವರ್ ಮುಚ್ಚಿಬಿಟ್ಟು 1-1.5 ಅವರ್ ನಾನು ಇಡ್ತೀನಿ. ಟೈಮ್ ನಿಮಗೆ ಎಷ್ಟಿರುತ್ತೆ ಅಷ್ಟು, ಆದರೆ 1 ಅವರ್ ಅಂತೂ ಬೇಕೇ ಬೇಕು. ಅದ್ರ ಮೇಲೆ ಟೈಮ್ ಇದ್ದರೆ ಇನ್ನು ಇಟ್ಕೋಬೋದು. ಇದು ಒಂದು ರಾಯ್ತ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಸಣ್ಣ ಕಟ್ ಮಾಡಿದ್ದೀನಿ.
ಎರಡೇ ಎರಡು ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಬಿಸಿಲು ಕಾಲ ಅಲ್ಲ, ಹಂಗಾಗಿ ಮೊಸರಲ್ಲಿ ಇದು ಮಾಡೋಣ ಅಂದ್ಬಿಟ್ಟು ಮೊಸರು ಹಾಕ್ತಾಯಿದ್ದೀನಿ. ನಾನು 1/4 ಲೀಟ್ರ್ ಮೊಸರು ಹಾಕ್ತಾಯಿದ್ದೀನಿ. ಜಾಸ್ತಿ ಬೇಕಂತ ಅನ್ನೋರು ಜಾಸ್ತಿ ಹಾಕ್ಕೋಬೋದು. ನನಗೆ ಹುಳಿಕಾಯಿ ಪಲ್ಯ ಇದೆ, ಹಂಗಾಗಿ ಇದನ್ನು ನಾನು ಅದಕ್ಕೆ ರಾಯ್ತ ಮಾಡ್ಕೊಳ್ತಾ ಇದ್ದೀನಿ. ನಾನು ದಾಳಿಂಬೆ ಹಾಕಿದ್ದೀನಿ, ಬೇಕಾದರೆ ಆಪಲ್ಲು ದ್ರಾಕ್ಷಿನೋ ಯಾವ್ದು ಬೇಕಾದರೂ ಹಾಕ್ಕೋಬೋದು. ನಾನು ದಾಳಿಂಬೆ ಹಾಕಿದ್ದೀನಿ. ಚಪಾತಿ ಹಿಟ್ಟು ನೆಂದಿದೆ. ನನಗೆ ಟೈಮ್ ಇತ್ತು, 1-2 ಅವರೇ ಬಿಟ್ಟಿದ್ದೀನಿ. ನೋಡಿ, ಸೌತೆಕಾಯಿ ಹಾಕಿರೋದಕ್ಕೂ ಅದಕ್ಕೂ ಎಷ್ಟು ಸ್ಮೂತಾಗಿದೆ ಹಿಟ್ಟು ಅಂದರೆ ಒಳ್ಳೆ ಬೆಣ್ಣೆ ಥರ ಜಾರ್ತಾ ಇದೆ, ತುಂಬ ಸ್ಮೂತಾಗಿದೆ. ಇವಾಗ ಒತ್ಕೊಳ್ಳೋಣ. ಏನು ಸಾಕು ಮಿದ್ದಿರೋದಷ್ಟೇ, ತುಂಬ ಸ್ಮೂತಾಗಿದೆ. ಇನ್ನೇನು ಅಂದರೆ ತುಂಬ ಗಟ್ಟಿ ಕಲಸಿಡ್ಬೇಕು ಇದನ್ನು. ಸೌತೆಕಾಯಿ ನೀರು ಬಿಟ್ಕೊಳ್ಳುತ್ತೆ, ತೆಳ್ಳಗಾಗುತ್ತೆ. ತೀರಾ ಸಣ್ಣ ಬೇಡ, ಇದು ದಪ್ಪನೇ ತಗೋಬೇಕು ಹಿಟ್ಟು. ಬೇಸಿಗೆ ಕಾಲಕ್ಕೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಹೆಲ್ದಿ ಫುಡ್ಡು. ಬೇಸಿಗೆನಲ್ಲಿ ಚಪಾತಿ ಮಾಡೋದನ್ನು ಹೇಗೆ ಅಂತ ಒಳ್ಳೆ ರೆಸಿಪಿನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ, ಕಮೆಂಟ್ ಹಾಕಿ. ಇಲ್ಲಿ ಹಾಕಿದ್ದೀನಿ ಇವಾಗ. ಅಲ್ಲಲ್ಲಿ ಸೌತೆಕಾಯಿ ಥರನೇ ಕಾಣಿಸುತ್ತೆ. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತೆ.
ಮಾಮೂಲಿ ಚಪಾತಿ ಈ ಸಮ್ಮರಲ್ಲಿ ಸ್ವಲ್ಪ ಹೀಟ್ ಆಗುತ್ತೆ. ಯಾವಾಗೂ ನಾನು ಒಂದೇ ಥರ ಚಪಾತಿ ಮಾಡೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ನಾನು ಸೌತೆಕಾಯಿ ಮತ್ತು ಗೋಧಿ ಹಿಟ್ಟು, ಉಪ್ಪು, ನೀರು ಅಷ್ಟೇ ಹಾಕಿದ್ದೀನಿ. ಕಲಸೋವಾಗ ಎಣ್ಣೆ ಸಹ ಬಳಸಿಲ್ಲ. ಇವಾಗ ಬೇಯಿಸೋವಾಗ ಸ್ವಲ್ಪ ಹಾಕ್ತಾಯಿದ್ದೀನಿ, ಒತ್ತುವಾಗೂ ನಾನು ಎಣ್ಣೆ ಬಳಸ್ತಿಲ್ಲ. ಎಣ್ಣೆ ಕಮ್ಮಿ ಹಾಕೊಂಡು ಸೌತೆಕಾಯಿ ಉಪಯೋಗಿಸ್ಕೊಂಡು ಚಪಾತಿ ಮಾಡೋದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ ಇವತ್ತು. ನೀವು ಮಾಡಿ ನನಗೆ ಒಂದು ಕಮೆಂಟ್ ಹಾಕ್ರಿ. ಸೌತೆಕಾಯಿ ಚಪಾತಿ ಎಷ್ಟು ಸ್ಮೂತಾಗಿದೆ ಅಂದರೆ ಮಕ್ಕಳು ಸಹ ಸಾದಾ ಸುಲಭವಾಗಿ ಅರ್ದು ತಿನ್ಬೋದು. ತುಂಬ ಚೆನ್ನಾಗಿದೆ. ನಾನು ಮೊಸರದ್ದು ರಾಯ್ತ ಮಾಡ್ಕೊಂಡಿದ್ದೀನಿ, ಹುರುಳಿಕಾಳು ಪಲ್ಯ ಮಾಡಿದ್ದೆ, ಹಾಗಾಗಿ ಚಪಾತಿಗೆ ನಾನು ಇದನ್ನು ತಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಾಡಿ ಸ್ನೇಹಿತರೆ ಸಮ್ಮರ್ಗೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.